ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಕಾಯಿ ಸಾಸಿವೆ, ಕುಂಬಳಕಾಯಿದು ಕಾಯಿ ಸಾಸಿವೆ ಮಾಡೋಣ. ಸಿಹಿ ಕುಂಬಳಕಾಯಿದು ಕಾಯಿ ಸಾಸಿವೆ ನೋಡಿ, ಈ ಸೈಜ್ಗೆ ಕಟ್ ಮಾಡ್ಕೊಳ್ಬೇಕು. ಸಿಪ್ಪೆ ಸಮೇತ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಸಾಸಿವೆ ಮತ್ತು ಕಾಯಿ. ಒಂದು ಸ್ಪೂನ್ ಸಾಸಿವೆ ಮತ್ತು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಇಲ್ಲಿ ಹುಳಿ ಟೊಮೆಟೊ ತೊಗೊಂಡಿದ್ದೀನಿ ನಾನು 2. ನೀವು ಹೈಬ್ರಿಡ್ ತೊಗೊಳ್ಳೋದ್ರೆ ಸ್ವಲ್ಪ ಹುಣಸೆ ಹುಳಿ ತೊಗೊಳ್ಳಿ. ಇಲ್ಲಿ ಕಡಲೆಪಪ್ಪು, ಹುರ್ಗಡ್ಲೆ ಅಂತಾರೆ, ಕಡಲೆಪಪ್ಪು ಅಂತಾರೆ, ಮತ್ತು ಬೆಲ್ಲ. ಈಗ ಇದರಲ್ಲಿ ಖಾರ ಮಿಸ್ ಆಗಿದೆ, ಹಸಿಮೆಣಸಿನ್ಕಾಯಿ ಹಾಕಬೇಕು. ಹಸಿಮೆಣಸಿನ್ಕಾಯಿ ಖಾಲಿಯಾಗಿತ್ತು. ಈಗ ಗಿಡದಲ್ಲಿ ಕಿತ್ಕೊಂಡು ಬರೋಣ ಹೋಗಿ ಹಸಿಮೆಣಸಿನ್ಕಾಯಿಯನ್ನು. ನೋಡಿ, ಇಲ್ಲಿ ಗಿಡದ ಹತ್ರ ಬಂದಿದ್ದೀನಿ ಹಸಿಮೆಣಸಿನ್ಕಾಯಿ ಕೀಳಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಬಿಟ್ಟಿದೆ ಕಾಯಿ ಇಲ್ಲಿ. ನೋಡಿ, ಇಲ್ಲೆಲ್ಲ ಇದೆ ಕಾಯಿ, ಹಸಿಮೆಣಸಿನ್ಕಾಯಿ. ಈ ಕಡೆ ಸ್ವಲ್ಪ ಇದೆ. ಇಲ್ಲಿ ಕೆಳಗೆ ಸ್ವಲ್ಪ ಇದೆ. ಇದು ಖಾರ ಸ್ವಲ್ಪ ಕಡಿಮೆ ಇದೆ ಹಸಿಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಮತ್ತು ಸ್ವಲ್ಪ ಕರಿಬೇವು ಬೇಕಲ್ಲ, ಇಲ್ಲಿ ನೋಡಿ ಕರಿಬೇವು, ಎಳೆ ಕರಿಬೇವು ಇದೆ, ಇದು ಸ್ವಲ್ಪ ಕಿತ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಆಯಿತು, ಕರಿಬೇವು ನೋಡಿ ಎಷ್ಟು ಫ್ರೆಶ್ ಇದೆ ಎಲ್ಲ. ತೊಟ್ಟೆಲ್ಲ ತೆಗೆದಿಟ್ಟಿದ್ದೀನಿ ತೊಳೆದು, ಮತ್ತು ಕರಿಬೇವು ಕೂಡ ಇಟ್ಟಿದ್ದೀನಿ, ಸ್ವಲ್ಪ ಅರಿಶಿನ ಜೊತೆಗೆ. ಈಗ ಫಸ್ಟು ಕುಂಬಳಕಾಯಿ ಒಗ್ಗರಣೆಗೆ ಹಾಕಿ ಬೇಯಿಸೋಕ್ಕಿಡೋಣ. ಅದು ಬೇಯೋಷ್ಟರೊಳಗಡೆ ಇದೆಲ್ಲ ರುಬ್ಕೊಂಡ್ರೆ ಸರಿಯಾಗತ್ತೆ, ಬೇಗ ಮುಗಿಯುತ್ತೆ. ಎಣ್ಣೆ ಕಾದಿದೆ. ಈಗ ಅರ್ಧ ಸಾಸಿವೆ ಅದಕ್ಕೆ ಹಾಕಿದ್ದೀನಿ, ಅರ್ಧ ರುಬ್ಬಕ್ಕೆ ಇಟ್ಕೊಳ್ಳೋಣ. ಚಟಪಟ ಅಂತ ಇದೆ. ಈಗ ಕುಂಬಳಕಾಯಿ ಹಾಕ್ಬಿಡೋಣ. ಈಗ ಚಟಪಟ ಅಂದ ಕೂಡಲೇ ಸ್ವಲ್ಪ ನೀರು ಹಾಕೋಣ. ಒಂದು ಅರ್ಧ ಲೋಟ ಹಾಕಿದ್ದೀನಿ. ಈಗ ಅಲ್ಲಿ ಕಾಯಿ ಬೇಯೋದ್ರೊಳಗಡೆ ನಾವಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ಳೋಣ ಎಲ್ಲ. ಹುರ್ಗಡ್ಲೆ ಇದು ದಪ್ಪ ಬರೋಕ್ಕೆ, ಬೆಲ್ಲ ರುಚಿಗೆ. ಕಾಯಿ ಸಾಸಿವೆ ಅಂತ ಹೇಳ್ತೀವಿ, ಸಾಸಿವೆ ಕಾಯಿ ಮೇಯ್ನು. ಕಾಯಿ ಹಾಕಿ ಆಯಿತು. ಈಗ ಸಾಸಿವೆ ಒಂದು ಸ್ಪೂನ್ ಹಾಕಿದ್ದೀನಿ ನೋಡಿ ಸಾಸಿವೆ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಟೊಮೆಟೊ 2 ಹಾಕಿದ್ದೀನಿ. ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ. ಇದು ನೋಡೋಕ್ಕೆ ತುಂಬ ಇದೆ, ಇದು ಖಾರ ಕಡಿಮೆ ಇದೆ, ಅದಕ್ಕೆ ನಾನು ಜಾಸ್ತಿ ಹಾಕಿದ್ದೀನಿ, ನೀವು ನೋಡಿ ಹಾಕಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಈಗ ಮುಕ್ಕಾಲು ಭಾಗ ಬೆಂದಿದೆ, ಒಂಚೂರು ಬೇಯಬೇಕಷ್ಟೇ. ಈಗ ಉಪ್ಪು ಹಾಕೋಣ. ಉಪ್ಪು, ಅರಿಶಿನ.
ನೋಡಿ, ಉಪ್ಪೆಲ್ಲ ಹಾಕಿ ಕುದಿಸಿದ್ದೀನಿ. ಉಪ್ಪು ಚೆನ್ನಾಗಿ ಹಿಡ್ದಿದೆ. ಈಗ ರುಬ್ಬಿರೋಂಥ ಮಿಶ್ರಣ ಹಾಕೋಣ. ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು. ತುಂಬ ಟೇಸ್ಟಾಗಿರುತ್ತೆ ಇದು. ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗೆ, ಚಪಾತಿಗೂ ಹಾಕಿ ತಿನ್ಬೋದು, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ. ಅವರು ರುಚಿ ರುಚಿಯಾಗಿ ತಿನ್ನಲಿ. ಸ್ವಲ್ಪ ಕುದೀಲಿ ಚೆನ್ನಾಗಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ಯಾಕಂದರೆ ಹಸಿದು ಹಾಕಿದ್ದೀವಿ ನಾವು, ಹಸಿ ಮೆಣಸಿನ್ಕಾಯಿ ಎಲ್ಲ. ಸ್ವಲ್ಪ ದಪ್ಪ ಇದೆ ನೋಡಿ, ಸ್ವಲ್ಪ ನೀರು ಹಾಕೋಣ. ಯಾಕಂದರೆ ಇದು ಕುದ್ದ ಮೇಲೆ ಪುನಃ ದಪ್ಪ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನಿಮಗೆ ದಪ್ಪ ಬೇಕಾದ್ರೆ ದಪ್ಪ, ತೆಳುಗ್ ಬೇಕಾದ್ರೆ ತೆಳುಗ್ ಮಾಡ್ಕೊಳ್ಬೋದು. ಬಟ್ ಆರಿದ್ಮೇಲೆ ಇನ್ನೂ ದಪ್ಪ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರಾಗಿ ಇದ್ದರೆ ಒಳ್ಳೆಯದು. ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಸಾಸಿವೆ ಹಾಕಿರಂದರೆ ಸಾಸಿವೆ ಪರಿಮಳ ಬರಬೇಕು ಅನ್ನೋ ಕಾರಣಕ್ಕೆ ಹಿಂಗೆ ಹಾಕಲಿಲ್ಲ. ಬೇಕಾದವ್ರು ಹಿಂಗೆ ಹಾಕ್ಕೊಳ್ಬೋದು, ಬಟ್ ಸಾಸಿವೆದು ಪರಿಮಳನೇ ಬರಬೇಕು ಇದಕ್ಕೆ. ನೋಡಿ, ಚೆನ್ನಾಗಿ ಕುದೀಲಿ. ನೋಡಿ, ಆರೋಗ್ಯಕರವಾದ ಪಂಪ್ಕಿನ್ ಕಾಯಿ ಸಾಸಿವೆ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ಟೇಸ್ಟ್ ನೋಡಿದೆ ನನಗೆ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ. ಇದೇ ಮೆಜರ್ಮೆಂಟಲ್ಲಿ ಹೀಗೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಪಂಪ್ಕಿನ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದಕ್ಕೆ ಫರ್ಟಿಲೈಸರ್ಸ್ ಆಗಲಿ, ಔಷಧಿ ಸಿಂಪಡಣೆ ಆಗಲಿ ಏನು ಮಾಡಿರೋದಿಲ್ಲ. ಸೊ ಇದು good for health. ಇಂಥ ತರಕಾರಿಗಳನ್ನ ನಾವು ಹೆಚ್ಚೆಚ್ಚು ಯೂಸ್ ಮಾಡಬೇಕು. ನೋಡಿ, ತಿಂದು ನೋಡಿದು ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ. ಸಬ್ಸ್ಕ್ರೈಬ್ ಮಾಡಿ. Thank you.